ಆತ್ಮೀಯರೇ ನಮಸ್ಕಾರ, ನಾನು siddanna dalawayi. ಡಾಕ್ಟರ್ ರಾಜ್ಕುಮಾರ್ ಅವರ ಕರುಳಿನ ಕರೆ ಸಿನಿಮಾದಲ್ಲಿ ಬರುವಂತ ಮೈಸೂರು ದಸರಾ ಎಷ್ಟೊಂದು ಸುಂದರ ಹಾಡನ್ನು ನೀವೆಲ್ಲ ಕೇಳಿರ್ತಾರೆ.
ಮೈಸೂರು ದಸರಾ ಎಷ್ಟೊಂದು ಸುಂದರ, ಚೆಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ನನಗೂ ಕೂಡ ಅತಿ ಇಷ್ಟವಾದಂತ ಹಾಡದು. ಮೈಸೂರು ದಸರಾ ಅಂದ್ರೆ ಏನೋ ಒಂಥರ ಸಂಭ್ರಮ, ಸಡಗರ, ವೈಭವ ಅಷ್ಟೇ ಅಲ್ಲದೆ ಇದು ಕನ್ನಡಿಗರ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕ. ದುಷ್ಟ ಶಕ್ತಿಗಳ ಮೇಲೆ ಸತ್ಯದ ವಿಜಯ ಆಚರಿಸುವ ಹಬ್ಬವನ್ನ ದಸರಾ ಮತ್ತು ವಿಜಯದಶಮಿ ಅಂತ ಕರೆದ್ರೆ ಉತ್ತರ ಕರ್ನಾಟಕದಲ್ಲಿ ಇಂದಿಗೂ ಕೂಡ ಮಹಾನವಮಿ ಅಂತ ಆಚರಣೆ ಮಾಡ್ತಾರೆ. ಈ ಹಬ್ಬದ ಮೂಲವೂ ಕೂಡ ಉತ್ತರ ಕರ್ನಾಟಕ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಮೈಸೂರು ದಸರಾ ಆರಂಭವಾಗುವ ಮೊದಲೇ ಸೋಷಿಯಲ್ ಮೀಡಿಯಾ ಮತ್ತು ರಾಜಕೀಯ ವಲಯದೊಳಗೆ ವಿವಾದದ ಕಿಡಿ ಒಂದು ಪ್ರಾರಂಭವಾಗಿದೆ. ವಿವಾದ ಯಾವ ಕಾರಣಕ್ಕೆ ಪ್ರಾರಂಭ ಆಯಿತು? ನಾಡ ಹಬ್ಬ ದಸರಾದ ರೋಮಾಂಚನಕಾರಿ ಇತಿಹಾಸ ಏನು? ಈ ಹಬ್ಬದ ಪ್ರಾಮುಖ್ಯತೆ ಏನು? ಇನ್ನೂ ಹತ್ತಾರು ವಿಷಯಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ವಿಡಿಯೋವನ್ನ ಕೊನೆಯವರೆಗೆ ನೋಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಅಷ್ಟೇ ಅಲ್ಲದೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಆತ್ಮೀಯರೇ, ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದಿರುವ banu mushtaq ಅವರನ್ನ ಮೈಸೂರು ದಸರಾ ಉದ್ಘಾಟನೆಗೆ ಮೈಸೂರು ಜಿಲ್ಲಾ ಆಡಳಿತ ಆಹ್ವಾನಿಸಿದ್ದರಿಂದ ಪರ ವಿರೋಧ ಚರ್ಚೆ ಪ್ರಾರಂಭವಾಗಿದೆ. ಇಲ್ಲಿ ಚರ್ಚೆಗೆ ಪ್ರಮುಖ ಕಾರಣ banu mushtaq ಅವರ ಧರ್ಮವೇ ಆಗಿದೆ. ಆದ್ರೆ ನಾನಿಲ್ಲಿ ಪರ ಮತ್ತು ವಿರೋಧದ ಬಗ್ಗೆ ಮಾತಾಡ್ತಿಲ್ಲ, ಕೆಲವೊಂದಿಷ್ಟು ವಸ್ತುನಿಷ್ಠ ವಿಷಯಗಳನ್ನ ನಿಮ್ಮ ಮುಂದಿಡುವ ಪ್ರಯತ್ನವನ್ನ ಮಾಡ್ತಿದ್ದೇನೆ. ಈ ಮೈಸೂರು ದಸರಾದ ಇತಿಹಾಸದ ಮೂಲ ಬೇರನ್ನ ಹುಡುಕಿದಾಗ ಅದು ಹದಿನಾಲ್ಕನೇ ಶತಮಾನಕ್ಕೆ ಹೋಗಿ ನಿಲ್ತದೆ. ಅಂದ್ರೆ ಈ ದಸರಾ ಹಬ್ಬಕ್ಕೆ ಆರರಿಂದ ಏಳು ಶತಮಾನಗಳ ಇತಿಹಾಸ ಇದೆ. ಹಕ್ಕಬುಕ್ಕರ ಕರ್ನಾಟಕ ಸಾಮ್ರಾಜ್ಯ ವಿಜಯನಗರ ಅತ್ಯಂತ ವೈಭವದಿಂದ ಮೆರೆಯುತ್ತಿದ್ದಂಥ ಕಾಲ ಅದು. ಆ ಕಾಲದಲ್ಲಿ ಹಂಪಿಯಲ್ಲಿ ಮಹಾನವಮಿ ಆಚರಣೆ ಪ್ರಾರಂಭ ಆಯಿತು. ಆ ಕಾಲದಲ್ಲಿ ಹಂಪಿಯಲ್ಲಿ ಮಹಾನವಮಿ ಆಚರಣೆ ಪ್ರಾರಂಭ ಆಯಿತು. ಕಲ್ಲು ಕಲ್ಲಿನಲ್ಲಿಯೂ ಕೂಡ ಕನ್ನಡದ ಇತಿಹಾಸ ಹೇಳುವ ಹಂಪಿಯ ಹಜಾರ ರಾಮಸ್ವಾಮಿ ದೇವಾಲಯದ ಗೋಡೆಯ ಮೇಲಿರುವಂತ ಕೆಲವು ಕಲಾಕೃತಿಗಳನ್ನು ನೋಡಿದಾಗ ಅಲ್ಲಿ ಅಂದಿನ ಕಾಲದ ಮಹಾನವಮಿ ಉತ್ಸವದ ಚಿತ್ರಗಳನ್ನ ನೋಡ್ಬೋದಾಗಿದೆ. ಇನ್ನು ಸ್ವಲ್ಪ ಮುಂದಕ್ಕೆ ಹೋದ್ರೆ ಹದಿನೈದನೇ ಶತಮಾನದ ಆರಂಭದ ಕಾಲದಲ್ಲಿ ವಿಜಯನಗರದ ಒಂದನೇ ದೇವರನ ಆಸ್ಥಾನಕ್ಕೆ ಭೇಟಿ ಕೊಟ್ಟಂತ ಇಟಲಿ ದೇಶದ ಪ್ರವಾಸಿಗ ನಿಕೋಲೋ ಡಿ ಕೊಂಟಿ ಹಂಪಿಯಲ್ಲಿ ನಡೆಯುತ್ತಿದ್ದಂತ ಮಹಾನವಮಿ ಮಹಾನವಮಿ ಹಬ್ಬದ ತೀವ್ರತೆ ಮತ್ತು ಪ್ರಾಮುಖ್ಯತೆಯನ್ನು ವಿವರಣೆ ವಿವರಣೆ ಮಾಡ್ತಾನೆ. ಆತ ಹೇಳ್ತಾನೆ, ಹಬ್ಬದ ಸಮಯದಲ್ಲಿ ಮಹಾನವಮಿ ದಿಬ್ಬದ ಸಮೀಪ ನಡೆಯುತ್ತಿದ್ದಂತ ಸಾಹಸ ಕ್ರೀಡೆಗಳು, ಗಾಯನ, ನೃತ್ಯ, ಸಿಡಿಮದ್ದಿನ ಪ್ರದರ್ಶನ, ಮಿಲಿಟರಿ ಮೆರವಣಿಗೆ ಮತ್ತು ಸಾರ್ವಜನಿಕರು ನೀಡುತ್ತಿದ್ದಂತ ದತ್ತಿಯನ್ನ ಕುರಿತು ಸವಿಸ್ತಾರವಾದ ವಿವರಣೆಯನ್ನು ಕೊಡ್ತಾನೆ ಆ ಇಟಲಿಯ ನಿಕೋಲೋ ಡಿ ಕೊಂಟಿ. ಇವನ ನಂತರ ಹಂಪಿಗೆ ಭೇಟಿ ನೀಡಿದಂತ ಪರ್ಷಿಯಾದ ಅಬ್ದುಲ್ ರಜಾಕ್, ಪೋರ್ಚುಗಲ್ನ ಡೊಮಿಂಗೋ ಪಯಾಜ್, ಬಾರ್ಬೋಸಾ ಮತ್ತು ನ್ಯೂನೀಸ್ ಕೂಡ ಈ ಹಬ್ಬದ ಬಗ್ಗೆ ವಿವರಣೆಯನ್ನ ಕೊಡ್ತಾರೆ. ಆದ್ರೆ ಹದಿನೈದು ನೂರ ಅರವತ್ತೈದರ ತಾಳಿಕೋಟಿ ಕದನದಲ್ಲಿ ದಕ್ಕಣ್ಣಿನ ಸುಲ್ತಾನರ ವಿರುದ್ಧ ವಿಜಯನಗರ ಸೈನ್ಯಕ್ಕೆ ಸೋಲಾಯಿತು.
ಕರ್ನಾಟಕ ಸಾಮ್ರಾಜ್ಯ ಪತನ ಪತನವಾಗುವಂತ ಕೆಟ್ಟ ಗಳಿಗೆ ಬಂದೊದಗುತ್ತದೆ. ಹಂಪಿ ಹಾಳು ಕೊಂಪಿ ಆಯಿತು. ಅಲ್ಲಿನ ಜನ ಜೀವರಕ್ಷಣೆಗಾಗಿ ಆ ಪ್ರದೇಶವನ್ನ ಬಿಟ್ಟು ಬೇರೆ ಕಡೆ ಓಡಿ ಹೋಗ್ತಾರೆ. ರಾಮರಾಯನ ತಮ್ಮ ತಿರುಮಲ ಕೂಡ ಸಾವಿರದ ಐವತ್ತು ಆನೆಗಳ ಮೇಲೆ ಸಂಪತ್ತನ್ನು ಹೇರ್ಕೊಂಡು ಪೆನಗೊಂಡಕ್ಕೆ ಓಡಿ ಹೋಗ್ತಾನೆ. ಅಲ್ಲಿಗೆ ವಿಜಯನಗರದ ವೈಭವದ ಅಧ್ಯಾಯ ಒಂದು ಅಂತ್ಯವಾಯಿತು. ಅಲ್ಲಿನ ಎಲ್ಲ ವೈಭವದ ಸಂಪ್ರದಾಯಗಳಿಗೆ, ಶ್ರೀಮಂತ ಸಂಪ್ರದಾಯಗಳಿಗೆ ಕೂಡ ಬ್ರೇಕ್ ಬೀಳುತ್ತದೆ. ಆದರೆ ಇದೆಲ್ಲವನ್ನ ಮುಂದುವರಿಸಿದ್ದು, ಆ ಒಂದು ಒಳ್ಳೆಯ ಸಂಪ್ರದಾಯವನ್ನ ಮುಂದುವರಿಸಿದ್ದು ಮೈಸೂರಿನ ಒಡೆಯರು. ಅದು ಹದಿನೇಳನೇ ಶತಮಾನದ ಆರಂಭಿಕ ಕಾಲ. ಒಡೆಯರ್ ಕಾಲದ ಒಡೆಯರ ವಂಶದ ಹತ್ತನೇ ರಾಜ ಹಾಗೂ ಒಡೆಯರ ಮನೆತನದ ಪ್ರಥಮ ಸ್ವತಂತ್ರ ಅರಸ ರಾಜ ಒಡೆಯರ್. ವಿಜಯನಗರದ ಅರಸರಿಂದ, ವಿಜಯನಗರದ ಆಂಧ್ರದಲ್ಲಿ ಆಳುತ್ತಿದ್ದ ವಿಜಯನಗರದ ಅರವೀಡು ಅರಸರಿಂದ ಸ್ವತಂತ್ರನಾಗ್ತಾನೆ. ಅವರಿಂದ ಶ್ರೀರಂಗಪಟ್ಟಣವನ್ನ ಗೆದ್ದುಕೊಳ್ತಾನೆ. ಹದಿನಾರು ನೂರ ಹತ್ತರಲ್ಲಿ ವಿಜಯನಗರದ ಸಂಪ್ರದಾಯದಂತೆ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ದಸರಾವನ್ನು ಪ್ರಾರಂಭ ಮಾಡಿ ಮತ್ತೊಂದು ಹೊಸ ಉಜ್ವಲ ಅಧ್ಯಾಯಕ್ಕೆ ಮುನ್ನುಡಿಯನ್ನು ಬರೀತಾನೆ ರಾಜ್ ಒಡೆಯರ್. ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೂಡ ರಾಜ ಮನೆತನದವರ ಬೆಂಬಲದೊಂದಿಗೆ ದಸರಾವನ್ನ ಅದ್ದೂರಿಯಾಗಿ ಆಚರಣೆ ಮಾಡಲಾಗ್ತಿತ್ತು. ಕೆಲವು ಯುರೋಪಿಯನ್ ಬರಹಗಾರ ಪ್ರಕಾರ ಟಿಪ್ಪುನ ಕಾಲದಲ್ಲಂತೂ ದಸರಾ ಕ್ರೀಡಾಕೂಟಗಳು ಒಲಿಂಪಿಕ್ಸ್ ಮಾದರಿಯಲ್ಲಿ ನಡೀತಿದ್ವು ಅಂತ ಹೇಳ್ತಾರೆ. ಆದ್ರೆ ಹದಿನೇಳರ ತೊಂಬತ್ತೊಂಬತ್ತರಲ್ಲಿ ಟಿಪ್ಪುನ ಹತ್ಯೆಯ ನಂತರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರು ಮೈಸೂರನ್ನ ತಮ್ಮ ರಾಜಧಾನಿ ಮಾಡ್ಕೊಳ್ತಾರೆ. ಮೈಸೂರಿನಲ್ಲಿ ದಸರಾ ಉತ್ಸವ ಆರಂಭಿಸ್ತಾರೆ ಹದಿನೇಳು ನೂರ ತೊಂಬತ್ತೊಂಬತ್ತರಲ್ಲಿ. ಹದಿನೆಂಟುನೂರ ಐದರಲ್ಲಿ ಇದೇ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅರಮನೆಯಲ್ಲಿ ದರ್ಬಾರನ್ನ ಕೂಡ ಪ್ರಾರಂಭಿಸ್ತಾರೆ. ಮುಮ್ಮಡಿಯವರ ನಂತರ ಬಂದಂತ ಹತ್ತನೇ ಚಾಮರಾಜರು ಹದಿನೆಂಟು ನೂರ ಎಂಬತ್ತರಲ್ಲಿ ಪಂಜಿನ ಕವಾಯತನ್ನು ಪ್ರಾರಂಭಿಸ್ತಾರೆ. ಆ ದಸರಾ ಒಂದೊಂದು ಆಚರಣೆಗಳು ನೋಡೋದಕ್ಕೆ ಒಂದೊಂದ್ ತರ ಖುಷಿಯನ್ನು ಕೊಡ್ತಕ್ಕಂಥದ್ದು. ಇನ್ನು ಏಳುನೂರ ಐವತ್ತು ಕೆಜಿ ತೂಕದ ಅಂಬಾರಿಯನ್ನು ಹೊತ್ತ ಆನೆಗಳು, ಸ್ತಬ್ಧ ಚಿತ್ರಗಳು, ಜನಪದ ನೃತ್ಯಗಳು ಇವೆಲ್ಲವನ್ನ ನೋಡ್ತಾ ಇದ್ರೆ ಒಂದು ಕ್ಷಣ ನಮ್ಮ ಮನಸ್ಸು ರಾಜ ಮಹಾರಾಜರ ಕಾಲಕ್ಕೆ ಹೋಗಿ ಬರ್ತದೆ. ಅರಮನೆಯಿಂದ ಬನ್ನಿ ಮಂಟಪದವರೆಗೆ ನಡೆಯುವ jamboo safari ಅಂತೂ ಮೈ ಮನಸ್ಸಿಗೆ ರೋಮಾಂಚನವನ್ನುಂಟು ಮಾಡೋದಂತೂ ಸತ್ಯ. ಇಂಥ ಒಂದು ವೈಭವದ ದಸರಾ ಹತ್ತೊಂಬತ್ ನೂರ ಅರವತ್ತೊಂಬತ್ತರವರೆಗೆ ಕೇವಲ ಮೈಸೂರು ಮಹಾರಾಜರ ಮನೆತನದವರ ಆಚರಣೆಯಾಗಿತ್ತು. ಆದ್ರೆ ಹತ್ತೊಂಬತ್ ನೂರ ಎಪ್ಪತ್ತರಿಂದ ಕರ್ನಾಟಕ ಸರ್ಕಾರವೇ ಈ ಹಬ್ಬವನ್ನ ಆಯೋಜನೆ ಮಾಡ್ತಾ ಬಂದಿದೆ. ಇದರೊಟ್ಟಿಗೆ ಒಡೆಯರ್ ಮನೆತನದವರು ಇಂದಿಗೂ ಕೂಡ ಅರಮನೆಯಲ್ಲಿ ಖಾಸಗಿ ದರ್ಬಾರೊಂದನ್ನ ಆಯೋಜನೆ ಮಾಡ್ತಾರೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶ್ರೀಕಂಠ ದತ್ತ ಒಡೆಯರ್ ನಿಧನದ ನಂತರ ಪಟ್ಟದ ಕತ್ತಿಯನ್ನ ಸಿಂಹಾಸನದ ಮೇಲಿಟ್ಟು ಗೌರವಿಸ್ತಕ್ಕಂಥ ಒಂದು ಪದ್ಧತಿಯನ್ನು ಬಳಸ್ಕೊಂಡು ಬಂದಿದ್ದಾರೆ. ಮೂಲತಃ ಬಿಹಾರದವರಾದಂತ ಲೋಕನಾಯಕ ಜಯಪ್ರಕಾಶ್ ನಾರಾಯಣ್ ಅವರು ಒಮ್ಮೆ ದಸರಾ ಹಬ್ಬದ ವಿಜೃಂಭಣೆಯನ್ನು ನೋಡಿ ಇದನ್ನ ನಾಡ್ ಹಬ್ಬ, ಸ್ಟೇಟ್ ಫೆಸ್ಟಿವಲ್ ಅಂತ ಘೋಷಣೆ ಮಾಡ್ತಾರೆ. ಇಂದಿಗೂ ಕೂಡ ದಸರಾವನ್ನ, ಮೈಸೂರು ದಸರಾವನ್ನ ನಾವು ನಾಡ್ ಹಬ್ಬ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ಈಗ ಈ ಮೈಸೂರು ದಸರಾ ಉದ್ಘಾಟನೆಯ ಸುತ್ತ ಇದ್ದಿರುವ ಎದ್ದಿರುವ ವಿವಾದದ ಕುರಿತು ಕೆಲವು ಅಂಶಗಳನ್ನು ನೋಡೋಣ.
ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಅಲ್ಲಿವರೆಗೆ ದಸರಾ ಉದ್ಘಾಟನೆಗೆ ಯಾರನ್ನೂ ಅತಿಥಿಗಳನ್ನ ಆಹ್ವಾನಿಸುವ ಸಂಪ್ರದಾಯ ಇರಲಿಲ್ಲ. ಆದ್ರೆ ಹತ್ತೊಂಬತ್ ನೂರ ತೊಂಬತ್ ಮೂರರ ಅವಧಿಯಲ್ಲಿ ಮಹಾರಾಷ್ಟ್ರದ ಲಾತೂರ್ನಲ್ಲಿ ದೊಡ್ಡ ಭೂಕಂಪ ಸಂಭವಿಸ್ತದೆ. ಅಪಾರ ಹಾನಿ ಉಂಟಾಗಿತ್ತು, ಜೀವಹಾನಿ ಉಂಟಾಗಿತ್ತು. ಆ ಕಾರಣಕ್ಕೆ ಕೆಲವು ಜನ ಹೇಳ್ತಾ ಇದ್ರು ದಸರಾ ಆಯೋಜನೆಯೇ ಬೇಡ ಅಂತ. ಆದ್ರೆ ಅಂದಿನ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ ಅವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕರೆಸಿ ದಸರಾವನ್ನ ಉದ್ಘಾಟನೆ ಮಾಡಿ ಆ ವಿರೋಧವನ್ನ ತಣ್ಣಗಾಗಿಸುವ ಕೆಲಸವನ್ನ ಮಾಡ್ತಾರೆ. ಅಂದಿನಿಂದ ದಸರಾ ಉದ್ಘಾಟನೆಗೆ ಅತಿಥಿಗಳನ್ನ ಆಹ್ವಾನಿಸುವ ಒಂದು ಸಂಪ್ರದಾಯ ಬೆಳೆದು ಬಂದಿದೆ. ದಸರಾ ಉದ್ಘಾಟನೆಯಲ್ಲಿ ಈ ಸಾಹಿತಿಗಳದ್ದ ಸಿಂಹಪಾಲು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಗಿರೀಶ್ ಕಾರ್ನಾಡ್, ಎರಡ್ ಸಾವಿರದ ಹದಿನಾರರಲ್ಲಿ ಚನ್ನವೀರ ಕಣವಿ, ಹದಿನೇಳರಲ್ಲಿ ಕೆ ಎಸ್ ನಿಸಾರ್ ಅಹಮದ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹಂಪನಾಗರಾಜಯ್ಯ, ಇವೆಲ್ಲ ಪ್ರಮುಖ ಕವಿಗಳೇ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ ಎಲ್ ಭೈರಪ್ಪನವರು ದಸರಾ ಉದ್ಘಾಟನೆ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ವಾರಿಯರ್ಸ್ಗೆ ಗೌರವ ಸಲ್ಲಿಸುವ ಉದ್ದೇಶದಿಂದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಂದ ದಸರಾ ಉದ್ಘಾಟನೆ ಮಾಡಿಸಲಾಗಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಸ್ ಎಂ ಕೃಷ್ಣ, ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಹಾಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾದಬ್ರಹ್ಮ ಹಂಸಲೇಖ ಅವರಿಂದ ಈ ದಸರಾ ಉದ್ಘಾಟನೆಯಾಗಿದೆ. ಸ್ವತಂತ್ರ ಹೋರಾಟಗಾರ ಎಂ ಎನ್ ಜೋಯಿಸ್, ಆದಿಚುಂಚನಗಿರಿಯ ಬಾಲಗಂಗಾಧರನಾಥ ಸ್ವಾಮೀಜಿ, ಸಿದ್ಧಗಂಗೆಯ ಶಿವಕುಮಾರ ಸ್ವಾಮೀಜಿ, ಪೇಜಾವರದ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿ, ವಿಜಯಪುರದ ಜ್ಞಾನ ಯೋಗಾಶ್ರಮದ ಶತಮಾನದ ಸಂತ ಸಿದ್ದೇಶ್ವರ ಸ್ವಾಮೀಜಿ, ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ, ಆರ್ಟ್ ಆಫ್ ಲಿವಿಂಗ್ ನ ಶ್ರೀ ರವಿಶಂಕರ್ ಗುರೂಜಿ ಸೇರಿದಂತೆ ಚಿತ್ರನಟ ಅಂಬರೀಶ್ ಅವರು ಕೂಡ ದಸರಾ ಉದ್ಘಾಟನೆ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನೈದರಲ್ಲಿ ಎಚ್ ಡಿ ಕೋಟೆಯ ರೈತ ಪುಟ್ಟಯ್ಯ ಅವರಿಂದ ದಸರಾ ಉದ್ಘಾಟನೆ ಮಾಡಿಸ್ತಾರೆ. ಸಾಲ ಬಾಧೆಯಿಂದ ರೈತರು ಸಾಲು ಸಾಲಾಗಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಂತ ಕಾಲ ಅದು. ಆ ಕಾಲದಲ್ಲಿ ರೈತರಿಗೆ ಆತ್ಮಸ್ಥೈರ್ಯ ತುಂಬುವ ಕೆಲಸವನ್ನು ಕೂಡ ಕರ್ನಾಟಕ ಸರ್ಕಾರ ಮಾಡಿತ್ತು. ಆದ್ರೆ ದಸರಾ ಉದ್ಘಾಟನೆಗೆ ಅವಕಾಶ, ಉದ್ಘಾಟನೆ ಅವಕಾಶ ಮಹಿಳೆಯರಿಗೆ ಸಿಕ್ಕಿದ್ದು ಕೇವಲ ಐದು ಬಾರಿ ಮಾತ್ರ. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ಗಂಗೂಬಾಯಿ ಹಾನಗಲ್, ಎರಡ್ ಸಾವಿರದ ಒಂದರಲ್ಲಿ ಚಿತ್ರನಟಿ ಬಿ ಸರೋಜಾದೇವಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಸುಧಾಮೂರ್ತಿ ಹಾಗೂ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಈ ಅವಕಾಶ ಸಿಕ್ಕಿದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಸಾಲಿನ ಮೈಸೂರು ದಸರಾ ಉದ್ಘಾಟನೆ ಅವಕಾಶ ಕನ್ನಡ ನಾಡಿನ ಹೆಮ್ಮೆಯ ಸಾಹಿತಿ, ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ತಂದುಕೊಟ್ಟ banu mushtaq ಅವರಿಗೆ ದೊರೆತಿದೆ. ಆದ್ರೆ ಅವರು ಮುಸ್ಲಿಂ ಧರ್ಮದವರು ಎನ್ನುವ ಕಾರಣಕ್ಕಾಗಿ ಕೆಲವು ಜನ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ನಾನಿಲ್ಲಿ ಪರ ವಿರೋಧ ಯಾವುದನ್ನು ಹೇಳ್ತಾ ಇಲ್ಲ, ವಿಷಯವನ್ನು ನಿಮ್ಮ ಮುಂದಿಟ್ಟಿದ್ದೇನೆ. ಮುಸ್ಲಿಂ ಸಮುದಾಯದವರೊಬ್ರು ಮೈಸೂರು ದಸರಾ ಉದ್ಘಾಟನೆ ಮಾಡ್ತಾ ಇರೋದು ಮೊದಲೇನಲ್ಲ. ಈಗಾಗಲೇ ನಾನು ಹೇಳಿದ ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಕೆ ಎಸ್ ನಿಸಾರ್ ಅಹ್ಮದ್ ಅವರು ಕೂಡ ದಸರಾವನ್ನ ಉದ್ಘಾಟನೆ ಮಾಡಿದ್ರು. ಇಲ್ಲಿ ನಾನು ವಿಷಯವನ್ನ ನಿಮ್ಮ ಮುಂದಿಟ್ಟಿದ್ದೇನೆ, ಅಭಿಪ್ರಾಯ ತಿಳಿಸುವ ಜವಾಬ್ದಾರಿ ನಿಮ್ದು. ನವರಾತ್ರಿಯ ಮೊದಲ ದಿನ ಅತಿಥಿಗಳಿಂದ ದಸರಾ ಉದ್ಘಾಟನೆ ಆದ್ರೆ jamboo safari ಯನ್ನು ಉದ್ಘಾಟನೆ ಮಾಡುವುದು ನಾಡಿನ ಮುಖ್ಯಮಂತ್ರಿಗಳು, ಹಾಗೂ ಕೊನೆಯ ದಿನ ಪಂಜಿನ ಕವಾಯತು ಉದ್ಘಾಟನೆ ಮಾಡೋದು ನಾಡಿನ ರಾಜ್ಯಪಾಲರು. ಆತ್ಮೀಯರೇ, ಈ ವಿಡಿಯೋದ ಕುರಿತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.